ನಮಸ್ತೆ, ನಾನು ಇವತ್ತು ನಿಮಗೆ ಎಸ್ ಉಮೇಶ್ ರವರು ಬರೆದಿರುವಂಥ ಕಾಶ್ಮೀರಿ ಡೈರಿ ಅನ್ನೋ ಒಂದು ಪುಸ್ತಕದ ನ ಹೇಳಕ್ಕೆ ಇಷ್ಟಪಡ್ತೀನಿ. ಅಂದರೆ ಕಾಶ್ಮೀರದ ಬಗ್ಗೆ ಅವರು ಕಾಶ್ಮೀರದಲ್ಲಿ ಹೋಗಿ ಅಲ್ಲಿನ ಗಡಿ ಪ್ರದೇಶಗಳನ್ನು ನೋಡಿ, ನಾವು ನೀವೆಲ್ಲ ಏನು ಹೇಳ್ತೀವಿ ಗಡಿ ಭಾಗ ಅಂತ ಏನು ಕರಿತೀವಿ, ಅಲ್ಲಿ ಸ್ವತಃ ಅಲ್ಲಿ ನಿಂತು ನೋಡಿ ಅಲ್ಲಿನ ಕೆಲವೊಂದು ದೃಶ್ಯಗಳನ್ನು ಅವರು ಕಣ್ಣಾರೆ ನೋಡಿರುವಂಥದ್ದನ್ನು ಬರೆದಿರುವಂಥದ್ದು. ನಿಜ ನನಗೆ ಗೊತ್ತಿಲ್ಲ ಇದು ಕಾಪಿರೈಟ್ಸ್ ಪ್ರಾಬ್ಲಮ್ ಆಗುತ್ತಾ ಇಲ್ವಾ ಅಂತ. ಸರ್, ನಾನು ಈ ಥರ ನೋಡಬೇಕು, ಈ ಥರ ಎಕ್ಸ್ಪೀರಿಯೆನ್ಸ್ ಮಾಡಬೇಕು ಅಂತ ತುಂಬ ಆಸೆ ಇದೆ. ಬಟ್ ಇದೆಲ್ಲ ಆಗಲ್ವೇನೋ, ಯಾಕೆ ಅಂತಂದರೆ ನನ್ನ ಸಾಮಾನ್ಯ ಜ್ಞಾನದ ಪ್ರಕಾರ ತುಂಬ ಇನ್ಫ್ಲೂಯೆನ್ಸ್ಡ್ ಪರ್ಸನ್ ಮಾತ್ರ ಇಂಥ ಜಾಗಕ್ಕೆಲ್ಲ ಹೋಗೋಕ್ಕಾಗುತ್ತೆ ಅಂತ ಒಂದು ಅನ್ ಅನಿಸಿಕೆ ಅಷ್ಟೇ, ಗೊತ್ತಿಲ್ಲ. ಹಂಗಾಗಿ ಈ ಥರ ನೀವು ಬರೆದಿರೋಂಥ ಕಾದಂಬರಿನ ನಾನು ಹೇಳೋಕೆ ಹೊರಟಿದ್ದೀನಿ. ಗೊತ್ತಿಲ್ಲ ಇದು ತಪ್ಪಾ ಸರಿನಾ ಅಂತ, ಬಟ್ ಒಳ್ಳೇದಂತ ಮಾಡ್ತಾಯಿದ್ದೀನಿ ಅನ್ನೋ ಒಂದು ನಂಬಿಕೆ. ಸಾಮಾನ್ಯ ಜನರು ತಿಳ್ಕೋಬೇಕು, ಎಲ್ಲರೂ ತಿಳ್ಕೋಬೇಕು, ಸಾಮಾನ್ಯ ಜನರು ಅಂತಲ್ಲ. ಅಲ್ಲ, ಅಲ್ಲಿ ಎಷ್ಟು ಸೌಂದರ್ಯಕ್ಕೆ ಬೆರಗಾಗ್ತೀವಿ, ಅಷ್ಟು ನಿಗೂಢತೆಯನ್ನು ಒಳಗೊಂಡಿದೆ, ಅಷ್ಟು ಭಯಾನಕತೆಯ ಪ್ರದೇಶ ಅಲ್ಲಿ ಇದೆ ಅನ್ನೋದನ್ನು ತಿಳ್ಕೋಬೇಕು ಅನ್ನೋ ಕಾರಣಕ್ಕೆ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಯಾರ್ಯಾರಿಗೆ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಅವರು ಕೆಲವೊಂದು ಅಂದರೆ ಪಾರ್ಟ್ ಒನ್ ಪಾರ್ಟ್ ಟು ಅಂತ ಹೇಳ್ಕೊಂಡು ಹೋಗಿದ್ದಾರೆ. ಅವ್ರು ಪಾರ್ಟ್ ಒನ್ಗೆ ಇಟ್ಟಿರುವಂಥದ್ದು ನೇಮ್ ಬಂದು ಭಾರತ ಪಾಕಿಸ್ತಾನದ ಗಡಿಯಲ್ಲೊಂದು ನಿಗೂಢ ಪಯಣ ಅಂತ ಹೆಸರಿಟ್ಟಿದ್ದಾರೆ. ಇವರು ಯಾವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತೆ ಕಂತೆಗಳ ಕತೆ ಅಲ್ಲ ಇದು, ಅವರೇ ಸ್ವತಃ ಅನುಭವಿಸಿ ಬರೆದಿರುವಂತಹ ಕತೆ. ಹಂಗಾಗಿ ತುಂಬ ಚೆನ್ನಾಗಿದೆ. ನಾನು ಹೇಳ್ದೆ ಅನ್ನೋದಕ್ಕಿಂತ ಹೆಚ್ಚಾಗಿ ನೀವು ಓದಿದ್ರೆ ಅದ್ರ ಅನುಭವ ಏನು ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ ಅಂಥ ಅನುಭವವನ್ನು ಕೊಡುತ್ತೆ. ಇದ್ರ ಪ್ರೈಸ್ ಬಂದು ಟೂ ಫಿಫ್ಟಿ ರುಪೀಸ್. ಸಾಧ್ಯ ಆದರೆ ಕೊಂಡ್ಕೊಂಡು ಓದಿ, ಸಾಧ್ಯ ಆಗಲಿಲ್ಲ ಅಂತಂದರೆ ಲೈಬ್ರರಿಗಳಲ್ಲಿ ಸಿಗುತ್ತೆ. ದಯವಿಟ್ಟು ಇಂಥ ಪುಸ್ತಕಗಳನ್ನು ಓದಿ. ಅಭಿಮಾನದ ಏನು ಹುಚ್ಚು ಹೊಳೆಯಲ್ಲಿ ಯಾವ್ಯಾವುದಕ್ಕೋ ಸುಮ್ಮ ಸುಮ್ಮನೆ ಅಭಿಮಾನವನ್ನು ಹರಿಸುವಂಥದ್ದಲ್ಲ. ನಮ್ಮ ದೇಶ, ನಮ್ಮ ಭಾಷೆ, ನಮ್ಮ ಕುಟುಂಬಗಳಿಗೆ ನಾವು ಕೊಡ್ತೀವಲ್ಲ ಅದು ಅಭಿಮಾನ, ಅದು ಪ್ರೀತಿ. ಸುಮ್ಮ ಸುಮ್ಮನೆ ಮಾಡಿಕೊಂಡು ಮಾಡುವಂಥದ್ದಲ್ಲ. ಹಂಗಾಗಿ ಇದನ್ನು ಓದಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಅವರು ಏಪ್ರಿಲ್ ಹದಿನಾರು ಎರಡು ಸಾವಿರದ ಇಪ್ಪತ್ತೆರಡರಂದು ಈ ಬಾದಾಮಿ ಬಾಗ್ ಅನ್ನೋ ಒಂದು ಕಂಟೋನ್ಮೆಂಟ್ಗೆ ಹೋಗ್ತಾರೆ. ಈ ಬಾದಾಮಿ ಬಾಗ್ ಹೋದಾಗ ಅವ್ರಿಗೂ ತುಂಬ ಭಯ, ಆತಂಕನೇ ಆಗಿರುತ್ತೆ. ಯಾಕೆ ಅಂದರೆ ಈ ಬಾದಾಮಿ ಬಾಗ್ ಅಂತ ಹೆಸರು ಕೇಳಿದ್ರೆ ಅದ್ರ ಬಗ್ಗೆ ತಿಳ್ಕೊಂಡಿರೋರ್ಗೆ ತುಂಬ ಭಯ ಆಗುತ್ತೆ, ತುಂಬ ಏನಂತಾರೆ ಹಬ್ಬ ಅಂತ ಉಸಿರು ಬಿಡ್ತೀವಲ್ಲ ಆ ರೀತಿ ಆಗುತ್ತೆ. ಅದಲ್ಲದೆ ಪಾಕಿಸ್ತಾನದ ಉಗ್ರಗಾಮಿಗಳಾಗಿರ್ಬೋದು, ದೇಶದ್ರೋಹಿಗಳಾಗಿರ್ಬೋದು, ಎಲ್ಲರೂ ಬೆಚ್ಚಿ ಬೀಳುವಂಥ ಪ್ರದೇಶ. ಅಂದರೆ ಉಗ್ರಗಾಮಿಗಳಿಗೆ ಬೆಚ್ಚಿ ಬೀಳಿದ್ರೆ ಸಾಮಾನ್ಯ ಜನರು ಹಬ್ಬ ಅನ್ನುವಂಥ ಪ್ರದೇಶ. ಯಾಕೆ ಅಂದರೆ ಅದು ಅತ್ಯಂತ ಸೂಕ್ಷ್ಮ ಪ್ರದೇಶ. ಭಾರತೀಯ ಸೈನ್ಯದ ಹದಿನೈದನೇ ಚೆನಾರ್ ಕೋರ್ ಅನ್ನೋ ಕೇಂದ್ರ ಕಚೇರಿ ಇರೋದು ಅಲ್ಲೇ. ಅಂದರೆ ಇಡೀ ಜಮ್ಮು ಕಾಶ್ಮೀರದ ಯಾವುದೇ ಮೂಲೆಯಲ್ಲಿ ಉಗ್ರಗಾಮಿಗಳ ಅಡಗಿದ್ರೆ ಅವರನ್ನ ಫಿನಿಶ್ ಮಾಡೋಕ್ಕೆ, ಅವರನ್ನು ನಿರ್ನಾಮ ಮಾಡೋಕ್ಕೆ ಸಂದೇಶ ಅಥವಾ ಆದೇಶ ರವಾನೆ ಆಗೋದು ಇಲ್ಲಿಂದಲೇ. ಈ ಜಾಗಕ್ಕೆ ಇವರು ಹೋಗಿದ್ದಾರೆ ಅಂತಂದರೆ ಸುಮ್ಮ ಸುಮ್ಮನೆ ಹೋಗಕ್ಕೆ ಬಿಟ್ಬಿಡ್ತಾರಾ ಅಥವಾ ಬನ್ನಿ ಅಂತ ಆತಿಥ್ಯ ಕರೆದು ಬಿಡ್ತಾರಾ? ಖಂಡಿತ ಇಲ್ಲ. ಅವ್ರಿಗೆ ಇನ್ಫ್ಲೂಯೆನ್ಸ್ಡ್ ಇರಬೇಕು ಅಂತ ನನ್ನ ಅನಿಸಿಕೆ. ಇನ್ಫ್ಲೂಯೆನ್ಸ್ ಇರಬೇಕು, ಮತ್ತು ಒಂದು ಏನು ಸ ಒಂದು ಒಂದು ಲೆಟರ್ ಇರಬೇಕು ಅವ್ರು ಹೋಗೋಕ್ಕೆ, ಅಂಥದ್ದನ್ನು ತೊಗೊಂಡೇ ಹೋಗಿರ್ತಾರೆ ಅನ್ಕೋತೀನಿ. ಅದಲ್ಲದೆ ಐದು ಹಂತಗಳಲ್ಲಿ ಅವರನ್ನು ತಪಾಸಣೆ ಮಾಡಲಾಗುತ್ತೆ, ಸುಮ್ಮ ಸುಮ್ಮನೆ ಏನೂ ಬಿಡಲ್ಲ. ಐದು ಹಂತಗಳ ತಪಾಸಣೆಗೆ ಸುಮಾರು ಸರಿಸುಮಾರು ಒಂದೂವರೆ ಗಂಟೆ ಎರಡು ಗಂಟೆ ಟೈಮ್ ತಗೊಳ್ಳುತ್ತೆ. ಅದೊಂದು ಅಭೇದ್ಯ ಕೋಟೆ ನೋಡಿ. ಎಲ್ಲ ಕಡೆಯೂ ಸಿ ಸಿ ಟಿ ವಿ ಕ್ಯಾಮ್ರಾಗಳಿರುತ್ತೆ, ಮೊಬೈಲ್ ಚಾನಲ್ಗಳಿರುತ್ತೆ. ಅಂದರೆ ಮೊಬೈಲ್ನ ಟ್ರ್ಯಾಕ್ ಮಾಡುವಂಥದ್ದು, ನಾವು ಯಾರ ಹತ್ರ ಮಾತಾಡ್ತೀವಿ, ಏನು ಮಾತಾಡ್ತೀವಿ. ಅದಷ್ಟೇ ಅಲ್ಲದೇ ಅದಕ್ಕೆ ಮುಂಚೆನೇ ಏನಾಗುತ್ತೆ, ನಮ್ಮ ಮೊಬೈಲ್ಗಳು ಅಲ್ಲಿ ಹೋದ ತಕ್ಷಣಕ್ಕೆ ಸತ್ತೋಗ್ಬಿಡುತ್ತೆ, ಅಂದರೆ ಸ್ವಿಚ್ಡ್ ಆಫ್ ಆಗೋಗುತ್ತೆ, ಏನು ಮಾತಾಡೋಂಗೆ ಇಲ್ಲ. ಅದಲ್ಲದೆ ಈ ಸಿ ಸಿ ಟಿ ವಿ ಕ್ಯಾಮ್ರಾಗಳು ನಮ್ಮನ್ನೇ ಫೋಕಸ್ ಮಾಡ್ತಾ ಇರುತ್ತೆ, ಕೆಕ್ಕರಿಸ್ಕೊಂಡು ನೋಡ್ತಾ ಇರುತ್ತೆ ಅಂತೀವಲ್ಲ ಹಾಗೆ. ಅಂದರೆ ನಮ್ಮ ಬಿಹೇವಿಯರಲ್ಲಿ, ನಮ್ಮ ಏನು ನಮ್ಮ ಔಟ್ಫಿಟಲ್ಲಿ ಏನಾದರೂ ಚೇಂಜ್ ಆಯಿತು ಅಥವಾ ಏನಾದರೂ ನಮ್ಮಲ್ಲಿ ಏನಾದರೂ ಏ ಬೇರೆ ಥರ ಅನ್ನಿಸ್ತು ಅವ್ರಿಗೆ ಅಂತಂದರೆ ಟ್ರಿಗ್ಗರ್ ಮೇಲೆ ಬೆರಳಿರುತ್ತೆ, ಢಮ್ ಡುಮ್ ಅಂತ ಮುಗಿಸ್ಬಿಡ್ತಾರೆ, ಏನೂ ಮಾಡೋಂಗಿಲ್ಲ. ಅಷ್ಟು ಏನು ಸ್ಟ್ರಿಕ್ಟಾಗಿರುತ್ತೆ, ಅಷ್ಟು ಎಚ್ಚರಿಕೆಯಿಂದ ಇರ್ತಾರೆ ಅಲ್ಲಿನ ಸೈನಿಕರು ಅಂತ. ಇದು ಮುಂದೆ ಓದ್ತಾ ಇದ್ದರೆ ಒಂಥರ ಏನು ಏಕತಾನತೆ, ಮೌನ, ಏನಂತ ಹೇಳ್ತೀವಿ, ಒಂಥರ ಭಯ, ಉದ್ವೇಗ, ಆತಂಕ, ಏನೇನು ಹೇಳ್ಬೋದು ಎಲ್ಲ ಹೇಳ್ಬೋದು. ಆ ರಾಜ ಹರಿಸಿಂಗರ ಒಂದು ಪುರಾತನ ಬಂಗ್ಲೆ ಇತ್ತು, ಅದನ್ನು ಇವಾಗ ನವೀಕರಣ ಮಾಡಿಕೊಂಡು ಸೈನ್ಯದ ಕೇಂದ್ರ ಕಚೇರಿ ಮಾಡ್ಕೊಂಡಿದ್ದಾರೆ. ಹಿಂದೆ ಮಹಾಪರ್ವತ ಇದೆಯಂತೆ. ತಲೆ ಎತ್ತಿ ನೋಡಿದ್ರೆ ಮೇಲೆ ದೊಡ್ಡ ದೊಡ್ಡ ಬಂಡೆಗಳ ಮೇಲೆ ಸೈನಿಕರು ಟ್ರಿಗರ್ ಮೇಲೆ ಬೆರಳಿಟ್ಕೊಂಡು ಕೂತ್ಕೊಂಡು ಯಾವ ಟೈಮಲ್ಲಿ ಏನೇ ಅಟ್ಯಾಕ್ ಆದ್ರೂ ಅಥವಾ ನಮ್ಮ ಮೇಲೆ ಯಾವುದೇ ದಾಳಿ ಆದರೂ ಅದಕ್ಕೆ ಪ್ರತಿರೋಧವನ್ನು ಒಡ್ಡೋದಕ್ಕೆ ರೆಡಿಯಾಗಿ ಕೂತಿರುವಂಥ ಒಂದು ಅದ್ಭುತ ಭಯಂಕರ ದೃಶ್ಯ. ಸಾಧ್ಯ ಆದರೆ ಎಲ್ಲರೂ ನೋಡುವಂಥ ಒಂದು ಆ ಗಡಿ ಪ್ರದೇಶ. ಸಾಧ್ಯ ಆದರೆ, ಅವಕಾಶ ಆದರೆ ನೋಡಿ, ಆಗಲಿಲ್ಲ ಅಂತಂದರೆ ಇಂಥ ಪುಸ್ತಕಗಳನ್ನು ಓದೋದ್ರಿಂದ ಒಂದು ಮಟ್ಟಿನ ನಮ್ಮ ವಿಜುವಲೈಸೇಷನ್ ಅರ್ಥ ಆಗುತ್ತೆ ಅಥವಾ ಅದನ್ನು ನೋಡ್ಬೋದು ಅಂತ ನನ್ನ ಅನಿಸಿಕೆ. ಓದೋದಕ್ಕಿಂತ ಬೇರೆ ಏನು ಅನುಭವ ಬೇರೆ ಇಲ್ಲ ಅಂತ. ಹಾಗಾದರೆ ಅವರು ಯಾರನ್ನು ನೋಡೋಕೆ ಹೋಗಿದ್ರು? ಸುಮ್ಮ ಸುಮ್ಮನೆ ಹೋಗಿದ್ರ ಅಲ್ಲಿಗೆ ತಿರ್ಗಾಡ್ಕೊಂಡು ಬರೋಕ್ಕೆ? ಅದೆಲ್ಲ ಇಲ್ಲ. ಅವರು ಲೆಫ್ಟಿನೆಂಟ್ ಜನರಲ್ ದೇವೇಂದ್ರ ಪ್ರತಾಪ್ ಪಾಂಡೆ ಅನ್ನೋರನ್ನ ನೋಡೋಕೆ ಹೋಗಿದ್ರು. ಅವರು ಜನರಲ್ ಕಮಾಂಡಿಂಗ್ ಆಫೀಸರು. ಅಲ್ಲಿ ಎಲ್ಲಿಗೆ ಅಂದರೆ ಹದಿನೈದನೇ ಚೆನಾರ್ ಕೋರ್ ಅನ್ನೋ ಪ್ರದೇಶಕ್ಕೆ ಇವರು ಲೆಫ್ಟಿನೆಂಟ್ ಜನರಲ್ ಆಫೀಸರ್ ಆಗಿದ್ದರು. ಅವರನ್ನ ನೋಡಿ ಅಲ್ಲಿನ ಪ್ರದೇಶದ ಸ್ಥಿತಿಗತಿಗಳನ್ನು ತಿಳ್ಕೊಂಡು ಅಭ್ಯಾಸ ಮಾಡೋಕೆ ಅವರು ಹೋಗಿದ್ರು. ಹಾಗಿದ್ರೆ ಅವ್ರು ನೋಡೋಕೆ ಹೆಂಗಿದ್ರು? ಗಂಭೀರ, ಆದರೆ ಏನು ಸಿಂಹ ಗಾಂಭೀರ್ಯ ಅಂತ ಏನು ಕರಿತೀವಿ ಆ ರೀತಿ ಇದ್ದರು. ಇಡೀ ಜಮ್ಮು ಕಾಶ್ಮೀರ ತಮ್ಮ ಮುಷ್ಟಿಯಲ್ಲಿ ಹಿಡಿದಿಟ್ಕೊಂಡಿರುವಂಥ ಟಾಪ್ ಮಿಲಿಟರಿ ಅವರು ಬಾಸ್. ಎಕ್ಸ್ಪೆಷಲಿ ಈ ಉಗ್ರರಿಗೆ, ಈ ದಾಳಿಕೋರರಿಗೆ ಅವರು ಒಂಥರ ಸಿಂಹ ಸ್ವಪ್ನ ಅಂತ ಹೇಳ್ಬೋದು. ಮೂಲತಃ ಇವರು ಉತ್ತರ ಪ್ರದೇಶದ ಗೋರಖ್ಪುರದವರು. ಇವರಿಗೆ ಕಾಶ್ಮೀರದ ಮೂಲೆ ಮೂಲೆಯೂ ಸಹ ಗೊತ್ತಿರುತ್ತೆ, ಎಲ್ಲಿ ಯಾವಾಗ ಉಗ್ರರು ಅಟ್ಯಾಕ್ ಮಾಡ್ತಾರೆ ಅಥವಾ ಅವರ ನಿಗ್ರಹ ಹೇಗೆ ಮಾಡೋದು, ಅಂದರೆ ಅವ್ರನ್ನ ಹೆಂಗೆ ಎದುರಿಸೋದು, ಎಲ್ಲ ಕರತಲ ಮಲಕ ಅಂತ ಕರಿತೀವಲ್ಲ ಹಂಗೆ ಎಲ್ಲ ಟಾಪ್ ಟು ಬಾಟಮ್ ಎಲ್ಲ ಗೊತ್ತಿರುತ್ತೆ ಇವ್ರಿಗೆ. ಅಲ್ಲದೆ ಇವರು ಏನೇ ಮಾಡಿದ್ರು, ಅಂದರೆ ಉಗ್ರರನ್ನು ನೋಡಿದ್ರೆ ಅವ್ರನ್ನ ಗುಂಡಿಟ್ಕೊಂಡ್ರೆ ಒಂದು ಗುಂಡಿಗೆ ಒಂದೇ ಒಬ್ಬ ಬಲಿ ಆಗ್ಬಿಡ್ಬೇಕು. ಅವನ್ನ ಕೈಗೆ ಶೂಟ್ ಮಾಡೋದು, ಕಾಲಿಗೆ ಶೂಟ್ ಮಾಡೋದು ಅಥವಾ ನೋವಿಸೋದು ಅದೆಲ್ಲ ಏನೂ ಇಲ್ಲ. ಅವನು ಉಗ್ರ ಅಂತಂದ್ಮೇಲೆ ಅವನು ಒಂದ್ಸಲಿ ಗುಂಡು ಹಾರಿಸಿದ್ಮೇಲೆ ಅವನ ತಲೆ ಸೀಳಬೇಕು. ಏಕ್ ಗೋಲಿ ಏಕ್ ದುಶ್ಮನ್, ಒಂದು ಗುಂಡಿಗೆ ಒಬ್ಬ ದುಶ್ಮನ್ ಖತಮ್ ಆಗ್ಬಿಡ್ಬೇಕು ಅನ್ನೋವಷ್ಟ್ರ ಮಟ್ಟಿಗೆ ಅವರು ಏನು ಸ್ಟ್ರಿಕ್ಟ್ ಆಫೀಸರ್ ಆಗಿದ್ದರು, ಅಷ್ಟು ಧೈರ್ಯಶಾಲಿಯಾಗಿದ್ದರು. ಇವರು ಏನೇನು ನೋಡಿದ್ರು, ಏನೇನು ಅಂದರೆ ಅವರಲ್ಲಿ ವಿಷಯಗಳನ್ನು ಇವರು ಅಂದರೆ ಎಸ್ ಉಮೇಶ್ ಅವರು ಏನೇನು ತಿಳ್ಕೊಂಡ್ರು ಅದನ್ನೆಲ್ಲ ಪೂರ್ತಿ ವಿವರವಾಗಿ ಹೇಳ್ಕೊತಾ ಹೋಗ್ತಾರೆ. ಅದನ್ನು ಓದಿ ನಾನು ನಿಮಗೆ ಹೇಳ್ತಾ ಇರ್ತಿ ಹೇಳೋವಂಥ ಪ್ರಯತ್ನ ಮಾಡ್ತೀನಿ. ಸಾಧ್ಯ ಆದರೆ ನೀವು ಒಂದು ಸ್ವಲ್ಪ ಓದಿ ಹೇಗಿರುತ್ತೆ ಅಂತ. ಈ ವಿಡಿಯೋ ಹಂಗೆ ಕಂಟಿನ್ಯೂ ಆಗುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಆದಷ್ಟು ಪುಸ್ತಕವನ್ನೇ ಓದುವಂಥ ಪ್ರಯತ್ನವನ್ನು ಮಾಡಿ ಅಂತ ಹೇಳ್ತೀನಿ. Thank you.